ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
Sir, Tata Intra V30 ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
2021 ಮಾಡಲ್ ಸರ್.
21 ಮಾಡಲ?
ಹೌದು ಸರ್.
ಓನರ್?
ನಾನೇ ಫಸ್ಟ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಕ್ಲಿಯರ್ ಇದೆ ಸರ್. ನಿನ್ನೆ ಹಾಕಿದ್ದು ಎರಡು ಟೈರ್ ಹೊಸ ಹಾಕಿನಿ, 11,000 ಕೊಟ್ಟು.
ಹ್ಞೂ ಹ್ಞೂ ಹ್ಞೂ
ಮುಂದುಗಡೆ ಎರಡು ಟೈರ್ ಹೊಸ ಹೌದಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ಕ್ಲಿಯರ್ ಇದೆ ಸರ್.
ಲೋನ್ ಐತೆ ಗಾಡಿ?
ಲೋನ್ ಇತ್ತು, ಅದ್ರ ಮೇಲೆ ಲೋನ್ ಇತ್ತು ಸರ್. ಲೋನ್ ಕ್ಲಿಯರ್ ಮಾಡಿದ್ದೀನಿ ಇವಾಗ. 3 ದಿವಸ ಆಯ್ತು ಕ್ಲಿಯರ್ ಮಾಡಿ.
ಕ್ಲಿಯರ್ ಆಗಿದೆಯಾ?
ಇದಕ್ಕಿಂತ ಮುಂಚೆ ನಾನು ಯೂಟ್ಯೂಬ್ನ ಹಾಕಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಕಂಟಿನ್ಯೂ ಲೋನ್ ಕೊಡುವಂತೋಸ್ಕರ ನಾನು ಕೊಟ್ಟಿದ್ದಿಲ್ಲ ಸರ್. ಈಗ ಕಂತೆಲ್ಲ ಕ್ಲಿಯರ್ ಆಗಿದೆ ಈಗ.
ಹಾಂ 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 ಇವಾಗ ಕ್ಲಿಯರ್ ಆಗಿದೆ?
ಹ್ಞೂ ಸರ್, ಕ್ಲಿಯರ್ ಮಾಡ್ಕೊಂಡು ದುಡ್ಡು ಕೊಟ್ಟಲ್ಲಿ ಕ್ಲಿಯರ್ ಮಾಡ್ಕೊಂಡ್ ಬಂದಿದ್ದೀನಿ ನಾನು.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು 80ರಿಂದ 85,000 ಆಗುತ್ತೆ ಸರ್.
ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಓಕೆ, ಗುಡ್ ಕಂಡೀಷನ್ ಇದೆ ಸರ್.
ಎಷ್ಟು ಬರುತ್ತೆ ನಮ್ಮ ಮೈಲೇಜ್ ಗಾಡಿದು?
ಒಂದು 15-16 ಬರ್ತದೆ ಸರ್.
15-16.
ಹೌದು ಸರ್, ಹೌದು.
ಲೊಕೇಶನ್ ಗಾಡಿ ಇರೋದು?
ಗಂಗಾವತಿ ಸರ್.
ಗಂಗಾವತಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 6 ಲಕ್ಷ ಹೇಳ್ತೀನಿ ಸರ್. ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡೋಣ ಸರ್.
6 ಲಕ್ಷ ಹೇಳ್ತೀರಾ, ಹೆಚ್ಚು ಕಮ್ಮಿ?
ಒಂದು 10, 15, 20 ಸಾವಿರ ಕಮ್ಮಿ ಮಾಡ್ತೀನಿ ಸರ್.
10-20 ಸಾವಿರ ಬಿಡ್ತೀರಾ?
Okay sir.
ಈಗ ಹೇಳ್ತಿರೋದು ಗಾಡಿಗೆ ರೇಟು?
5.80 ಹೇಳ್ತೀನಿ, 5.80 ಫೈನಲ್ ಮಾಡ್ಬಿಡೋಣ ಸರ್.
5.80 ಫೈನಲ್ ಕೊಡ್ತೀರಾ?
Okay sir.
ಮಾಡಲ್ ಎಷ್ಟು, 2000?
21.
21.
7ನೇ ತಿಂಗಳ.
ಓನರ್ ಓನರ್ ಎಷ್ಟು ಅಂದರೆ ಗಾಡಿ?
ಫಸ್ಟ್ ಓನರ್ ನಾನೇ ಸರ್.
ನೀವು ಫಸ್ಟ್ ಓನರು.
ಹ್ಞೂ.
ನೀರು ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಓಕೆ ಇದೆ ಸರ್.
ಅದು ಗಂಗಾವತಿನಾ?
ಹೌದು ಸರ್.
ಗಂಗಾವತಿ, 5.80 ಫೈನಲ್.
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 5.80ಕ್ಕೆ ಗಾಡಿ ಕೊಡಿ.
Okay sir, okay.
Thank you.